ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಈಗ ಪ್ರಥಮ ಏಕಾದಶಿ ಅಂತ ನಾವು ಜುಲೈ ಆರು ಆರರಂದು ಆಚರಿಸಿದ್ದೇವೆ. ಅದೇ ರೀತಿ ಈ ಪ್ರಥಮ ಏಕಾದಶಿ ಅನ್ನೋದು ಅಂದರೆ ನಮ್ಮ ಹಿಂದೂ ಹಬ್ಬಗಳು ಒಂದೊಂದೇ ಒಂದೊಂದೇ welcome ಮಾಡುತ್ತೆ. ಅಂದರೆ ಪ್ರಥಮ ಏಕಾದಶಿಯಿಂದ, ಮೊದಲನೇ ಏಕಾದಶಿಯಿಂದ ನಮಗೆ ಹಬ್ಬಗಳು ಒಂದರಿಂದ ಒಂದು ಒಂದರಿಂದ ಒಂದು ಬರ್ತಾನೇ ಇರುತ್ತೆ. ಈಗ ನೋಡಿ, ಈಗ ಪ್ರಥಮ ಏಕಾದಶಿ ಆದಮೇಲೆ ಹತ್ತನೇ ತಾರೀಕು ಗುರು ಪೌರ್ಣಮಿ ಆಗುತ್ತೆ. ಗುರು ಪೌರ್ಣಮಿಯ ನಂತರ ಇಪ್ಪತ್ತೈದನೇ ತಾರೀಕು ನಮಗೆ ಶ್ರಾವಣ ಮಾಸ ಆರಂಭವಾಗುತ್ತೆ. ಶ್ರಾವಣ ಮಾಸ ಅಂದ್ರೇ ನಮ್ಮ ಮನೆಗಳಲ್ಲಿ ಒಂದು ಹಬ್ಬದ ವಾತಾವರಣ, ಒಂದು ದೈವಿಕ ವಾತಾವರಣ. ತುಂಬ ನಿಷ್ಠೆಯಿಂದ ಶ್ರಾವಣ ಮಾಸವನ್ನು ಆಚರಿಸುತ್ತಾ ಇರ್ತೇವೆ. ಮುಖ್ಯವಾಗಿ ಶುಕ್ರವಾರಗಳು ತುಂಬ ನಿಷ್ಠೆಯಿಂದ ನಮ್ಮ ಮನೆಗಳಲ್ಲಿ ಲಕ್ಷ್ಮೀ ವ್ರತವನ್ನು ಆಚರಿಸುತ್ತಾ ಇರ್ತೇವೆ. ಅದೇ ರೀತಿ ಮನೆಗಳಿಗೆ ಮಹಿಳೆಯರನ್ನು ಮಹಿ ಮನೆಯಲ್ಲಿರುವಂತಹ ಮಹಿಳೆಯರಿಗೆ ಗೌರವದಿಂದ ಅವರಿಗೆ ನೀಡಬೇಕಾಗಿರುವಂತಹ ಕೆಲವೊಂದು ಬಾಗಣಗಳನ್ನು ಕೊಡ್ತಾ ಈ ಮಾಸದಲ್ಲಿ ಈ ಮನೆಯಲ್ಲಿ ಇರುವಂತಹ ಸ್ತ್ರೀಯರು ಎಷ್ಟು ಸಂತೋಷವಾಗಿರ್ತಾರೋ, ಎಷ್ಟು ಆನಂದವಾಗಿರ್ತಾರೋ, ಲಕ್ಷ್ಮೀ ಕೂಡ, ಲಕ್ಷ್ಮೀ ದೇವಿಯ ಅನುಗ್ರಹವು ಅಷ್ಟೇ ಇರುತ್ತೆ. ಈಗ ಮುಖ್ಯವಾಗಿ ನಮ್ಮ ವಿಡಿಯೋ ನೋಡಿದ್ರೆ ಈ ಗುರು ಪೌರ್ಣಮಿಯ ನಂತರ, ಏಕಾದಶಿಯ ನಂತರ ಕೆಲವೊಂದು ದ್ವಾದಶ ರಾಶಿಗಳಿಗೆ ಆಗ್ತಾ ಇರುವಂತಹ ಗ್ರಹ ಸಂಚಾರ ಮತ್ತು ಈ ಗ್ರಹಗತಿ ಯಾವ ರೀತಿ ಯಾವ ವಿಷಯಗಳಲ್ಲಿ ಅದ್ಭುತವಾಗಿರುತ್ತೆ ಅನ್ನುವಂತಹ ಮುಖ್ಯವಾದ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಮಕರ ರಾಶಿ ಜಾತಕರಿಗೆ ಈ ಅವಧಿಯಲ್ಲಿ ಈ ಗುರು ಪೌರ್ಣಮಿ ನಂತರ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಮುಖ್ಯವಾಗಿ ಈ ಮಕರ ರಾಶಿಯವರಿಗೆ ಸಾಡೆ ಸಾತಿ ಬಗೆಹರಿದಿದೆ. ಕೆಲವೊಂದು ಒಂದೊಂದೇ ಒಂದೊಂದೇ ಸಮಸ್ಯೆಗಳೆಲ್ಲ ಬಗೆಹರಿದು ಹೊಸ ಯೋಚನೆಗಳಾಗಿರ್ಬೋದು, ಹೊಸ ಅವಕಾಶಗಳಾಗಿರ್ಬೋದು, ಹೊಸ ರೀತಿಯ ಒಂದು ಜೀವನ ಗಮನ ಅನ್ನೋದು ಆಲ್ಮೋಸ್ಟ್ ಒಂದು ಎಂಟು ವರ್ಷಗಳ ನಂತರ ಈಗ ಸ್ವಲ್ಪ ರಿಲೀಫ್, ಉಪಶಮನದ ಬಗ್ಗೆ ಹೋಗ್ತಾ ಇರ್ತೀರ. ಈ ಮಾಸದಲ್ಲಿ ಅಂದರೆ ಗುರು ಪೌರ್ಣಮಿಯ ನಂತರ ಎರಡು ವಿಶೇಷವಾಗಿರುವಂತಹ ಶುಭಗ್ರಹಗಳು ನಿಮಗೆ ಕೆಲವೊಂದು ವಿಷಯಗಳಲ್ಲಿ ಅತ್ಯದ್ಭುತವಾಗಿ ಅನುಕೂಲವಾಗಿ ಅದೃಷ್ಟವನ್ನು ತರ್ತಾ ಇದೆ. ಆ ಗ್ರಹಗಳು ಯಾವುದು, ಆ ಗ್ರಹಗಳಿಂದ ಆಗ್ತಾ ಇರುವಂತಹ ಫಲ ಫಲಗಳು ಏನು ಈ ಮಕರ ರಾಶಿಗೆ ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಸ್ವಕ್ಷೇತ್ರದಲ್ಲೇ ಇರುವಂತಹ ಶುಕ್ರ ಮಹಾಶಯ ವೃಷಭ ರಾಶಿಯಲ್ಲಿ ಸ್ವಕ್ಷೇತ್ರದಲ್ಲಿ ಇರುತ್ತಾ ಈ ಜಾತಕರಿಗೆ, ಮಕರ ರಾಶಿ ಜಾತಕರಿಗೆ ಮುಖ್ಯವಾಗಿ ಅವರು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಾಗಿರಬಹುದು, ಮಾಡ್ತಾ ಇರುವಂತಹ ಕೆಲಸ ಕಾರ್ಯಗಳಲ್ಲಿ, ಜಾಬ್ ಮಾಡ್ತಾ ಇರುವಂತಹ ಪ್ಲೇಸ್ಗಳಲ್ಲಿ ಇವರ ಪ್ರತಿಭೆಗೆ, ಇವರ ಕಷ್ಟಕ್ಕೆ, ಇವರ ಡೆಡಿಕೇಶನ್ಗೆ ಒಂದು ಒಳ್ಳೆಯ ಗುರುತುವಿಕೆ ಸಿಗುತ್ತೆ. ಅದ್ಭುತವಾಗಿರುವಂತಹ ಒಂದು ಫಲ ಅನ್ನೋದು, ಒಂದು ಅದ್ಭುತವಾದ ಒಂದು ಪ್ರಮೋಷನ್ ಸಿಗೋದಕ್ಕೆ ಅಥವಾ ಒಂದು ಅಪ್ರಿಷಿಯೇಷನ್ ಸಿಗೋದಕ್ಕೆ, ಒಂದು ಪ್ರಶಸ್ತಿಯನ್ನು ಪಡೆಯೋದಕ್ಕೆ ಇವರು ಆಯ್ಕೆ ಮಾಡಿಕೊಂಡಿರುವಂತಹ ಕ್ಷೇತ್ರಗಳಲ್ಲಿ ಅದ್ಭುತವಾಗಿ ಇವರ ಈ ವಿಷಯಗಳಲ್ಲಿ ಯಶಸ್ವಿಯಾಗೋದಕ್ಕೆ ಶುಕ್ರ ಮಹಾಶಯ ಮಕರ ರಾಶಿಯವರಿಗೆ ಅನುಕೂಲನಾಗಿರ್ತಾರೆ. ಅದೇ ರೀತಿ ಈ ಮಕರ ರಾಶಿಯವರಿಗೆ ಇನ್ ಕೇಸ್ ಉದ್ಯೋಗ ಪ್ರಯತ್ನಗಳು ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಮುಖ್ಯವಾಗಿ ಈ ಹೊಸ ಉದ್ಯೋಗ ಪ್ರಯತ್ನಗಳು ಅನ್ನೋದು ಅನುಕೂಲವಾಗಿರುತ್ತೆ. ಅಥವಾ ಆಲ್ರೆಡಿ ಉದ್ಯೋಗ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಉತ್ತಮ ಸಂಸ್ಥೆಯಲ್ಲಿ ಉತ್ತಮ ವೇತನದ ಜೊತೆಗೆ ಉತ್ತಮ ಹಣಕಾಸಿನ ಆದಾಯವನ್ನು ಪಡೆಯುವಂತಹ ಒಂದು ಅದ್ಭುತವಾಗಿರುವಂತಹ ಒಂದು ಒಂದು ಒಳ್ಳೆಯ ವಿಷಯಗಳು, ಅವಕಾಶಗಳು ಅನ್ನೋದು ಇವರ ಜೀವನದಲ್ಲಿ ಈ ಗುರು ಪೌರ್ಣಮಿಯ ನಂತರ ನಿರೀಕ್ಷಿಸಬಹುದು. ಅದೇ ರೀತಿ ನಿಮ್ಮಲ್ಲಿ ಅಡಗಿರುವಂತಹ ಒಂದು ಪ್ರತಿಭೆಗೆ ಒಂದು ಕ್ರಿಯೇಟಿವಿಟಿ ಆಗಿರ್ಬೋದು, ಆ ಯೂನಿಕ್ನೆಸ್ ಆಗಿರ್ಬೋದು, ಯೋಚನೆ ಮಾಡುವಂತಹ ವಿಧಾನ ಆಗಿರ್ಬೋದು, ನೀವು ಮಾಡ್ತಾ ಇರುವಂತಹ ಕೆಲಸದ ಪ್ರಾವೀಣ್ಯತೆ ಆಗಿರ್ಬೋದು, ಇದಕ್ಕೆ ತಕ್ಕ ಸೂಕ್ ಇದಕ್ಕೆ ತಕ್ಕಂಥ ಒಂದು ಒಳ್ಳೆಯ ಅಪ್ರಿಷಿಯೇಷನ್ ಅನ್ನೋದು, ಮೇಲಧಿಕಾರಿಗಳ ಒಂದು ಪ್ರೋತ್ಸಾಹ, ಸಂಸ್ಥೆಯ ಪ್ರೋತ್ಸಾಹ ನಿಮ್ಮಲ್ಲಿ ಮತ್ತಷ್ಟು ನೂತನವಾಗಿರುವಂತಹ ಉತ್ಸಾಹವನ್ನು ತುಂಬ ತರುತ್ತೆ. ಆದ್ದರಿಂದ ಮತ್ತಷ್ಟು ಕಷ್ಟ, ಮತ್ತಷ್ಟು ದುಪ್ಪಟ್ಟು ಕಷ್ಟವನ್ನು ಪಟ್ಟು ನಿಮ್ಮ ಕನಸುಗಳನ್ನು, ಗುರಿಗಳನ್ನು ಸಾಧನೆ ಮಾಡಲು ಮುಂದುವರಿತಾ ಇರ್ತೀರ. ಮುಖ್ಯವಾಗಿ ಈ ಶುಕ್ರನ ಅನುಗ್ರಹ ಅನ್ನೋದು ಮಕರ ರಾಶಿಯಲ್ಲಿ ಜನನವಾಗಿರುವಂತಹ ಪುರುಷರಿಗಿನ್ನ ಸ್ತ್ರೀಯರಿಗೆ ಮತ್ತಷ್ಟು ಸಾಕಷ್ಟು ಅವಕಾಶಗಳನ್ನು ತರ್ತಾ ಇರುತ್ತೆ. ಅವರು ಸ್ವಾವಲಂಬಿಯಾಗಿ ಜೀವನದಲ್ಲಿ ಉದ್ಯೋಗವನ್ನು ಕಾಯ್ತಾ ಇರುವಂತಹ ಮಕರ ರಾಶಿ ಸ್ತ್ರೀಯರಿಗೆ ಅದ್ಭುತವಾದಂತಹ ಒಂದು ಉದ್ಯೋಗ ಅವಕಾಶಗಳನ್ನು ತರ್ತಾ ಇರುತ್ತೆ. ಈ ಸಮಯದಲ್ಲಿ ನೀವು ತಗೊಳ್ಳುವಂತಹ ನಿರ್ಧಾರಗಳಾಗಿರಬಹುದು, ನಿಮ್ಮಲ್ಲಿ ಹೊಸದಾಗಿ ಬರುವಂತಹ ಧೈರ್ಯ ಸಾಹಸಗಳಾಗಿರ್ಬೋದು, ಆತ್ಮವಿಶ್ವಾಸವಾಗಿರಬಹುದು, ಮಹೋನ್ನತವಾಗಿರುವಂತಹ ನಿರ್ಧಾರಗಳನ್ನು ತಗೊಂಡು ಆ ನಿರ್ಧಾರಗಳಿಂದ ಸಾಕಷ್ಟು ವಿಷಯಗಳಲ್ಲಿ ಯಶಸ್ಸನ್ನು ಪಡೆಯೋದಕ್ಕೆ ಈ ಗ್ರಹ ಸಂಚಾರವು ತುಂಬ ಅನುಕೂಲವಾಗಿರುತ್ತೆ ಮಕರ ರಾಶಿಯವರಿಗೆ ಈ ಗುರು ಪೌರ್ಣಮಿಯ ನಂತರ. ನ ಶತ್ರು ಋಣ ರೋಗಸ್ಥಾನವಾಗಿರುವಂತಹ ಆರನೇ ಮನೆಯಲ್ಲಿ ಕುಜ ಸಂಚಾರ ಅಂತ ಹೇಳ್ಬೋದು. ಅಷ್ಟಮ ಸ್ಥಾನದಲ್ಲಿ, ಕ್ಷಮಿಸಬೇಕು, ಎಂಟನೇ ಮನೆಯಲ್ಲಿ ಕುಜನ ಸಂಚಾರ. ಅಷ್ಟಮ ಭಾವದಲ್ಲಿರುವಂತಹ ಕುಜ ಈ ಅಷ್ಟಮ ಭಾವ ಅನ್ನೋದು ಒಂದು ರೀತಿ ಪ್ರತಿಕೂಲ ಪ್ರಾ ಪ್ರಾಬ್ಲಮ್ಸ್ ನೀಡ್ತಾ ಇರುತ್ತೆ. ಪ್ರತಿಕೂಲ ಸಮಸ್ಯೆಗಳನ್ನು, ಆತಂಕಗಳನ್ನು, ಆಕಸ್ಮಿಕವಾಗಿ ನಡೆಯುವಂತಹ ಕೆಲವೊಂದು ವಿಷಯಗಳನ್ನು ಇದು ಇಂಡಿಕೇಟ್ ಮಾಡ್ತಾ ಇರುತ್ತೆ. ಏಯ್ಟ್ ಪ್ಲೇಸ್ ಅಷ್ಟಮ ಅಂದ್ರೇ ಕಷ್ಟಗಳು, ಅಷ್ಟಮ ಅಂದ್ರೇ ನಷ್ಟಗಳು ಅನ್ನುವ ರೀತಿಯಲ್ಲಿ ಕೆಲವೊಂದು ನೆಗೆಟಿವ್ ಇಂಪ್ಯಾಕ್ಟ್ಸನ್ನು ಕೊಡ್ತಾ ಇರ್ತಾರೆ. ಆ ರೀತಿ ಅಷ್ಟಮ ಸ್ಥಾನದಲ್ಲಿರುವಂತಹ ಮಂಗಳರು ಈಗ ಅಂಗಾರಕರು ಕೆಲವೊಂದು ಆಕಸ್ಮಿಕವಾಗಿ ನಡೆಯುವಂತಹ ಕೆಲವೊಂದು ಘಟನೆಗಳಿಗೆ ಸಾಕ್ಷೀಭೂತರಾಗ್ತಾರೆ. ಅಂದರೆ ನಿಮಗೆ ಜೀವನದಲ್ಲಿ ಆಕಸ್ಮಿಕವಾಗಿ ವೃತ್ತಿಯಲ್ಲಿ ಬದಲಾವಣೆಯಾಗಬಹುದು, ಉದ್ಯೋಗದಲ್ಲಿ ಬದಲಾವಣೆ ಆಗಿರಬಹುದು, ಆಕಸ್ಮಿಕವಾಗಿ ಕೆಲವೊಂದು ಅವಕಾಶಗಳನ್ನು ನಿಮಗೆ ನೀಡ್ತಾ ಇರ್ತಾರೆ. ಮುಖ್ಯವಾಗಿ ಅಷ್ಟಮ ಭಾವ ಅನ್ನೋದು ವಿವಾಹದ ವಿಷಯದಲ್ಲಾಗಿರಬಹುದು, ವೈವಾಹಿಕ ಜೀವನದಲ್ಲಿ ಈ ಆಗಿರಬಹುದು, ಸಾಕಷ್ಟು ಪ್ರಭಾವವನ್ನು ತೋರಿಸ್ತಾ ಇರುತ್ತೆ. ಆದ್ದರಿಂದ ಅಷ್ಟಮದಲ್ಲಿರುವಂತಹ ಕುಜ ಸಂಚಾರ ಅನ್ನೋದು ನಿಮ್ಮ ಅಂದರೆ ಮನೆಯಲ್ಲಿ ಈ ಗಂಡ ದಂಪತಿಗಳ ನಡುವೆ ಯಾವುದೇ ಮನಸ್ಪರ್ಧೆಗಳು ಇಲ್ಲದೆ, ಯಾವುದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇಲ್ಲದೆ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಈಗ ಹಳೆ ವಿಷಯಗಳನ್ನೆಲ್ಲ ಮರೆತು ಅಥವಾ ಸಣ್ಣ ಪುಟ್ಟ ವಿಷಯಗಳಿಗೆ ರೇಗಾಡದೆ ಒಬ್ಬರನ್ನ ಒಬ್ಬರ ಒಬ್ಬರ ಗೌರವವನ್ನು ಮತ್ತೊಬ್ಬರು ಕಮ್ಮಿ ಮಾಡಿಕೊಳ್ಳದೆ ಅನುಕೂಲವಾಗಿ ಪ್ರೀತಿಯಿಂದ ನಿಮ್ಮ ಸಂಸಾರ ಜೀವನವನ್ನು ಮುಂದುವರಿಸೋದು ಈ ಸಮಯದಲ್ಲಿ ಅತ್ಯಂತ ಶ್ರೇಯಸ್ಕರವಾಗಿರುತ್ತದೆ. ಅದೇ ರೀತಿ ಅಷ್ಟಮ ಭಾವ ಅನ್ನೋದು ಸಡನ್ನಾಗಿ ಅಯ್ಯೋ ನಮಗೇನಾದರೂ ಆತಂಕಗಳಾಗುತ್ತಾ, ಅಪಘಾತಗಳಾಗುತ್ತಾ, ಆಕ್ಸಿಡೆಂಟ್ಸ್ ಆಗುತ್ತಾ, ಅದೇ ಅಲ್ಲ. ಕೆಲವೊಂದು ವಿಷಯಗಳಲ್ಲಿ ಸಡನ್ನಾಗಿ ಮಾಡ್ತಾ ಇರುವಂತಹ ಕೆಲಸದಿಂದ ಹೊರಗಡೆ ಕಳಿಸೋದು, ಉದ್ಯೋಗ ನಷ್ಟ ಆಗ್ಬೋದು, ಅಥವಾ ಸಡನ್ನಾಗಿ ನಿಮಗೆ ಸ್ಯಾಲರಿಯಲ್ಲಿ ಡಿಕ್ರೀಸ್ ಆಗೋದು, ಡಿಪ್ರಮೋಟ್ ಆಗೋದು, ಅಥವಾ ಕೆಲವೊಂದು ವಿಷಯಗಳಲ್ಲಿ ಸಸ್ಪೆಂಡ್ ಆಗೋದು, ಅಂದರೆ ಆಕಸ್ಮಿಕವಾಗಿ ನಡೆಯುವಂತಹ ಘಟನೆಗಳಿಗೆ ಇದು ಸಾಕ್ಷೀಭೂತವಾಗಿರುತ್ತೆ. ಆದ್ದರಿಂದ ಇದೇ ವಿಷಯ ಅಲ್ಲ, ಒಂದು ಆತಂಕ ಭಯಬೀಳುವಂತಹ ಅವಶ್ಯಕತೆ ಇಲ್ಲ. ಮುಖ್ಯವಾಗಿ ಸಡನ್ನಾಗಿ ನಿಮ್ಮ ಆಪ್ತರಿಗೆ, ಬಂಧು ಮಿತ್ರಗಳಿಗೆ, ಸ್ನೇಹಿತರಿಗೆ ಏನಾದರೂ ಸ್ವಲ್ಪ ಹಾನಿ ಅಥವಾ ಅವರಿಗೆ ಕೆಲವೊಂದು ವಿಷಯಗಳಲ್ಲಿ ಏನಾದರೂ ಅಪಘಾತ, ಈ ರೀತಿ ವಿಷಯಗಳು ಕೇಳುವುದರಿಂದ ಮನಸ್ಸಿನಲ್ಲಿ ಒಂದು ರೀತಿ ಆತಂಕ ಅನ್ನೋದು ಈಗ ನಡೀತಾ ಇರುತ್ತೆ. ಅದೇ ಅಲ್ಲ, ಈಗ ಸಮಾಜದಲ್ಲಿ ದೇಶಾದ್ಯಂತ ಜಗದ್ದಾದ್ಯಂತ ಆಗ್ತಾ ಇರುವಂತಹ ಅಗ್ನಿ ಅವಘಡ ಅವಘಡಗಳಾಗಿರಬಹುದು, ಅಥವಾ ಸಾಲು ಸಾಲು ಭಯಂಕರವಾಗಿ ಕುಜನ ಪ್ರಭಾವದಿಂದ ಆಗ್ತಾ ಇರುವಂತಹ ಅಗ್ನಿ ಅವಘಡಗಳು, ಕೆಲವೊಂದು ಕಡೆ ಆಗ್ತಾ ಇರುವಂತಹ ಸುನಾಮಿಗಳು ಇತ್ಯಾದಿ ವಿಷಯಗಳು, ಇನ್ನು ಚಿಕ್ಕ ವಯಸ್ಸಿನಲ್ಲೇ ಹೃದಯಾಘಾತ ಆಗ್ತಾ ಇರುವಂತಹ ಸಂಘಟನೆಗಳು, ಈ ರೀತಿ ಎಲ್ಲ ನ್ಯೂಸಲ್ಲಿ ಬಂದಾಗ, ವಾರ್ತೆಗಳನ್ನು ಓದಿದಾಗ ನಿಮ್ಮ ಮನಸ್ಸು ಅನ್ನೋದು ಸ್ವಲ್ಪ ಭಯ ಆತಂಕಕ್ಕೆ ಉಂಟಾಗಬಹುದು.
ಆದ್ದರಿಂದ ಅಂದರೆ ನಿಮ್ಮ ವೈಯಕ್ತಿಕ ವಿಷಯಗಳಲ್ಲೇ ಅಲ್ಲ, ಆಕಸ್ಮಿಕವಾಗಿ ಈ ಜಗತ್ತಿನಲ್ಲಿ ನಡೀತಾ ಇರುವಂತಹ ಕೆಲವೊಂದು ಸಂಘಟನೆಗಳು, ಸಂದರ್ಭಗಳು ನಿಮ್ಮ ಮನಸ್ಸಿನಲ್ಲಿ ಒಂದು ರೀತಿ ಭಯ ಭೀತಿಯನ್ನು ಸೃಷ್ಟಿ ಮಾಡ್ತಾ ಇರುತ್ತೆ. ಆದ್ದರಿಂದ ಈ ಸಮಯದಲ್ಲಿ ಸ್ವಲ್ಪ ಮಾನಸಿಕವಾಗಿ ಧೈರ್ಯವಾಗಿ ಕೆಲವೊಂದು ವಿಷಯಗಳನ್ನು ಲೈಫಲ್ಲಿ ಮೂವ್ ಆನ್ ಆಗೋದನ್ನು ಕಲ್ತ್ಕೊಳ್ಬೇಕಾಗಿರುತ್ತೆ. ಈ ಸಂದರ್ಭದಲ್ಲಿ ಯಾವುದನ್ನು ಕೂಡ ನೀವು ಡೀಪಾಗಿ ಯೋಚನೆ ಮಾಡೋದು, ಅದ್ರ ಬಗ್ಗೆ ಚಿಂತೆ ಮಾಡೋದನ್ನು ಅವಾಯ್ಡ್ ಮಾಡಬೇಕಾಗಿರುತ್ತೆ. ಈ ಸಂದರ್ಭದಲ್ಲಿ ಕುಜ ಅಷ್ಟಮ ಅಂತ ಹೇಳ್ತಾ ಇದ್ದೀವಿ. ಈ ನಿಮಗೆ ಏನಾದರೂ ಪ್ರಾಪರ್ಟಿಗೆ ಸಂಬಂಧಪಟ್ಟಿರುವಂತಹ ಸೆಟಲ್ಮೆಂಟ್ಲಾಗಿರ್ಬೋದು, ಏನಾದರೂ ಕೋರ್ಟ್ ಕೇಸುಗಳು ಏನಾದರೂ ಆಗ್ತಾ ಇರ್ಬೋದು. ಈ ಸಂದರ್ಭಕ್ಕೆ ಬನ್ನಿ ಸೆಟಲ್ಮೆಂಟ್ ಮಾಡ್ಕೊಳ್ಳೋಣ, ಕುತ್ಕೊಂಡು ಮಾತಾಡೋಣ, ರಾಜಿ ಆಗೋಣ ಅನ್ನುವಂತಹ ವಿಷಯಗಳನ್ನು ಸ್ವಲ್ಪ ಮುಂದೂಡಿಕೆ ಮಾಡೋದು ಒಳ್ಳೆಯದು. ಈ ಟೈಮ್ ಅಷ್ಟೊಂದು ಒಳ್ಳೆಯದಲ್ಲ. ಇನ್ ಕೇಸ್ ನೀವು ಹೋಗಿ ಅಲ್ಲಿ ಒಂದು ದೊಡ್ಡ ಮನುಷ್ಯರು ಎಲ್ಲರೂ ಕೂತ್ಕೊಂಡಿರ್ತಾರೆ, ಮಾತಿನ ವಾರದಲ್ಲಿ ಅವರು ಹೇಳಿದ್ದಕ್ಕೆಲ್ಲ ಓಕೆ ಅಂತ ಹೇಳಬೇಕಾಗತ್ತೆ. ನಿಮಗೆ ಕೆಲವೊಂದು ವಿಷಯಗಳಲ್ಲಿ, ಅದು ಹಣಕಾಸಿನ ವಿಷಯಗಳಲ್ಲಿ ಅಥವಾ ಆಸ್ತಿಯ ವಿಚಾರಗಳಲ್ಲಿ ನಷ್ಟ ಆಗುವುದಕ್ಕೆ ಕಾರಣವಾಗ್ತಾ ಇರುತ್ತೆ. ಇನ್ ಕೇಸ್ ಯಾರಾದರೂ ನಿಮ್ಮನ್ನು ಈ ರೀತಿ ಸೆಟ್ಲ್ ಮಾಡ್ಕೊಳ್ಳೋಣ, ಕೂತ್ಕೊಂಡು ಮಾತಾಡೋಣ, ರಾಜಿ ಮಾಡೋಣ, ಈ ರೀತಿ ಈ ಸಂದರ್ಭದಲ್ಲಿ ಒಂದು ತಿಂಗಳು, ಒಂದೂವರೆ ತಿಂಗಳು ನೀವು ಈ ವಿಷಯಗಳನ್ನು ಸ್ವಲ್ಪ ಪೋಸ್ಟ್ಪೋನ್ ಮಾಡೋದು ಉತ್ತಮವಾಗಿರುತ್ತೆ, ಒಪ್ಕೊಳ್ಳದೆ ಇರೋದು. ಯಾಕಂದರೆ ಈಗ ಕೋರ್ಟುಗಳು, ಕೇಸುಗಳಂದರೆ ವರ್ಷಾನುಗಟ್ಟಲೆ ತಿರುಗಬೇಕಾಗಿರುತ್ತೆ, ಅಷ್ಟು ಖರ್ಚಾಗುತ್ತೆ, ಇಷ್ಟು ಖರ್ಚಾಗುತ್ತೆ ಅಂತ ಹೇಳಿಬಿಟ್ಟು ನಿಮ್ಮ ಮನಸ್ಸನ್ನು ಬದಲಾಯಿಸುವಂತಹ ಕೆಲವೊಂದು ಚರ್ಚೆಗಳು ನಡೆಯುತ್ತೆ. ಆದ್ದರಿಂದ ಇಂತಹ ವಿಷಯಗಳಿಗೋಸ್ಕರ ನಿಮಗೆ ಲಾಭ ಬೇಕು, ನಿಮ್ಮ ನಷ್ಟ ಮಾಡ್ಕೋಬಾರ್ದು ಅನ್ನುವಂತಹ ಸಂದರ್ಭಗಳಲ್ಲಿ ಈ ವಿಷಯಗಳನ್ನು ಸ್ವಲ್ಪ ಮುಂದೂಡಿಕೆ ಮಾಡೋದು, ಪೋಸ್ಟ್ಪೋನ್ ಮಾಡೋದು ಉತ್ತಮವಾಗಿರುತ್ತೆ. ಇನ್ನು ಪಂಚಮದ ಸ್ಥಾನದಲ್ಲಿರುವಂತಹ ಶುಕ್ರ ಹೇಳಿದನೆ ಅದ್ಭುತವಾಗಿ ಇವರು ದಶಮ ಸ್ಥಾನವನ್ನು ಕೂಡ, ಪಂಚಮ ದೃಷ್ಟಿ ಅಂದರೆ ದಶಮ ಸ್ಥಾನ ಅಂದರೆ ವೃತ್ತಿಸ್ಥಾನ, ಕರ್ಮಸ್ಥಾನ, ಉದ್ಯೋಗ ಸ್ಥಾನ, ವ್ಯಾಪಾರ ಸ್ಥಾನ, ಈ ಸ್ಥಾನವನ್ನು ನೋಡ್ತಾ ಇರ್ತಾರೆ. ಆದ್ದರಿಂದ ಮುಕ್ ಮುಖ್ಯವಾಗಿ ಕೆಲವೊಂದು ಈ ಶುಕ್ರ ಮಕರ ರಾಶಿಗೆ ಯೋಗಕಾರಕನಾಗಿರುವುದರಿಂದ ಪಂಚಮದಲ್ಲಿ ಇರುತ್ತಾ ದಶಮ ಸ್ಥಾನವನ್ನು ವೀಕ್ಷಣೆ ಮಾಡ್ತಾ ಇರೋದ್ರಿಂದ ನಿಮಗೆ ಈ ಕೆಲವೊಂದು ವಿಷಯಗಳಲ್ಲಿ ಈ ಪರ್ಟಿಕ್ಯುಲರ್ ಆಗಿ ಈ ವೃತ್ತಿಗೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಾಗಿರ್ಬೋದು, ಆಸ್ತಿಗೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಿ, ಹಣಕಾಸಿನ ವಿಷಯಗಳಲ್ಲಿ, ಮುಖ್ಯವಾಗಿ ಈ ವೈವಾಹಿಕ ಜೀವನದಲ್ಲಿ ಕೆಲವೊಂದು ನಿರ್ಧಾರಗಳು ಅಥವಾ ಆಕಸ್ಮಿಕವಾಗಿ ನೀವು ಮಾಡುವಂತಹ ಮಾತುಗಳಾಗಿರ್ಬೋದು, ತಗೊಳ್ಳುವಂತಹ ನಿರ್ಧಾರಗಳಾಗಿರ್ಬೋದು, ಅಂದರೆ ಕೆಲವೊಂದರಿಗೆ ಕೊಡುವಂತಹ ಭರವಸೆಗಳಾಗಿರ್ಬೋದು, ಈ ವಿಷಯಗಳಲ್ಲಿ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳೋದು ಒಳ್ಳೆಯದು. ಕ್ಷಣಿಕಾವೇಶದಲ್ಲಿ ಯಾರೋ ಪ್ರವೋಕ್ ಮಾಡಿದ್ದಾರೆ, ಪ್ರಚೋದನೆ ಮಾಡಿದಾರಂತ ತ್ವರಿತವಾಗಿ ಶೀಘ್ರ ನಿರ್ಣಯಗಳು ಮಾಡೋದು ಅಷ್ಟು ಉತ್ತಮವಾಗಿರಲ್ಲ. ಮುಖ್ಯವಾಗಿ ರಾಹುಗ್ರಹ ಪ್ರಭಾವ ಈ ಒಂದೂವರೆ ವರ್ಷ, ಯಾಕಂದರೆ ಇವರು ದ್ವಿತೀಯ ಸ್ಥಾನ ಧನಸ್ಥಾನದಲ್ಲಿ, ಕುಟುಂಬ ಸ್ಥಾನದಲ್ಲಿ ಇರೋದ್ರಿಂದ ಮುಖ್ಯವಾಗಿ ಈ ರಾಹುಗ್ರಹ ಪ್ರಭಾವದಿಂದ ನಿಮ್ಮ ಮನೆಯಲ್ಲಿ ಕೆಲವೊಂದು ವಿಷಯಗಳು ನಿಮ್ಮ ಕುಟುಂಬಸ್ಥರ ಮುಖಾಂತರ ಸ್ವಲ್ಪ ಮನಸ್ಸಿಗೆ ಮನಸ್ತಾಪವನ್ನು ಕ್ರಿಯೇಟ್ ಮಾಡಬಹುದು. ಅಂದರೆ ನಿಮ್ಮ ಮಾತಿಗೆ ಬೆಲೆ ಇಲ್ಲದೆ ಇರೋದು, ನಿಮಗೆ ಗೊತ್ತಿಲ್ಲದೆ ಕೆಲವೊಂದು ಒಂದು ಗ್ರೂಪಿಸಮ್ ಅನ್ನೋ ರೀತಿಯಲ್ಲಿ ನಿಮ್ಮ ಕುಟುಂಬಸ್ಥರು ನಿಮಗೆ ವ್ಯತಿರೇಕವಾಗಿ ನಿಮ್ಮನ್ನು ದೂರ ಇಡೋದು, ನಿಮ್ಮ ಹತ್ರ ಏನೋ ನಾವು ವಾಮ ವಾಮಾಚಾರಕ್ಕೆ ಮಾತಾಡಬೇಕು ಅನ್ನೋ ರೀತಿಯಲ್ಲಿ ಸುಮ್ಮನೆ ಹಾಯ್ ಹಲೋ ಅಂತ ಜಸ್ಟ್ ಮಾತಾಡ್ತಾ ಹೋಗ್ತಾ ಇರೋದು, ಈ ರೀತಿ ವಿಷಯಗಳು ಸ್ವಲ್ಪ ಮನಸ್ಸಿಗೆ ನೋವನ್ನುಂಟು ಮಾಡ್ತಾ ಇರುತ್ತೆ. ಆದ್ದರಿಂದ ಈ ಸಂದರ್ಭದಲ್ಲಿ ಸ್ವಲ್ಪ ಸಂಯಮನ, ಅಂದರೆ ತಾಳ್ಮೆಯಿಂದ ಮಾತಿನ ಭರದಲ್ಲಿ ಆವೇಶವಾಗಿ ಮಾತಾಡೋದು ಅಥವಾ ಕೆಲವೊಂದು ವಿಷಯಗಳನ್ನು ಮಾತಾಡೋದು ಸ್ವಲ್ಪ ಅವಾಯ್ಡ್ ಮಾಡಬೇಕಾಗಿರುತ್ತೆ. ಅದೇ ರೀತಿ ಮೂರನೇ ವ್ಯಕ್ತಿಯ ಇನ್ವಾಲ್ವ್ಮೆಂಟ್ ಕೂಡ ನಿಮ್ಮ ಸ ಕುಟುಂಬದಲ್ಲಿ ಕೆಲವೊಂದು ಸಮಸ್ಯೆಗಳನ್ನು ಸೃಷ್ಟಿ ಮಾಡ್ಬೋದು. ಆದ್ದರಿಂದ ಸ್ವಲ್ಪ ನಿಮ್ಮ ಮೌನವೇ ಸಮಾಧಾನವಾಗಿರಬೇಕೇ ಹೊರತು ಏನಾದರೂ ನೀವು ನಿರ್ಣ ನಿರ್ಧಾರಗಳು ತಗೊಂಡ್ರೆ ನೀವು ಕುಟುಂಬಕ್ಕೆ ದೂರವಾಗಬಹುದು ಅಥವಾ ಕುಟುಂಬಸ್ಥರು ನಿಮ್ಮಿಂದ ದೂರವಾಗುವಂತಹ ಸಾಧ್ಯತೆಗಳು ಇರುತ್ತೆ. ಆದ್ದರಿಂದ ರಾಹು ದು ಧನಸ್ಥಾನದಲ್ಲಿ, ಕುಟುಂಬ ಸ್ಥಾನದಲ್ಲಿ ನಿಮಗೆ ಈ ರೀತಿ ಕೆಲವೊಂದು ಪರೀಕ್ಷೆಯ ರೂಪದಲ್ಲಿ ನಿಮ್ಮ ಮನಸ್ಸನ್ನು ಪರೀಕ್ಷೆ ಮಾಡ್ತಾ ಇರ್ಬೋದು. ಅದೇ ರೀತಿ ಏಳನೇ ಭಾವ ಕಳತ್ರ ಸ್ಥಾನ ಸಪ್ತಮ ಭಾವದಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಬುಧ ಶುಭ ವಿಷಯಗಳನ್ನು ಭಾಗ್ಯಾಧಿಪತಿಯಾಗಿ ನಿಮಗೆ ಕೆಲವು ಅಂದರೆ ಕೊನೆ ಕ್ಷಣದಲ್ಲಿ ಇನ್ನೇನು ನಿಮ್ಮ ಪೇಷನ್ಸ್ನ ಕಳ್ಕೊಳ್ತಾ ಇರ್ತೀರಾ, ಇನ್ನೇನು ಎಲ್ಲನೂ ಮುಗೀತು ಅಂದರೆ ಕೊನೆ ಕ್ಷಣದಲ್ಲಿ ಯಾವುದೋ ಒಂದು ಒಬ್ಬ ಹಿರಿಯರ ರೂಪದಲ್ಲಾಗಿರ್ಬೋದು, ಆಪ್ತರ ರೂಪದಲ್ಲಾಗಿರ್ಬೋದು, ದೊಡ್ಡ ಮನುಷ್ಯರ ವ್ಯಕ್ತಿಗಳ ರೂಪದಲ್ಲಾಗಿರ್ಬೋದು, ಅವರು ನೀಡುವಂತಹ ಕೆಲವೊಂದು ಸಹಾಯ ಸಹಕಾರಗಳಿಂದ ಈ ರೀತಿ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ, ಈ ಸಮಸ್ಯೆಗಳೆಲ್ಲ ಪರಿಷ್ಕಾರ ಆಗೋದಕ್ಕೆ ಒಂದು ದಾರಿಯನ್ನು ಕಂಡ್ಕೊಳ್ತೀರಾ. ಆ ದೈವಾನುಗ್ರಹ, ಆ ದೇವರ ಮೇಲೆ ನೀವು ಆರಾಧನೆ ಮಾಡ್ತಾ ಇರುವಂತಹ ಒಂದು ಆ ಶಕ್ತಿ ನಿಮ್ಮನ್ನು ಕೊನೆ ಕ್ಷಣದಲ್ಲಿ ಈ ರೀತಿ ಸಮಸ್ಯೆಗಳಿಂದ ಹೊರಗಡೆ ಆಗ್ತಾ ಇರ್ತಾರೆ. ಅದೇ ರೀತಿ ದೂರ ಪ್ರಾಂತಗಳಿರುವಂತಹ ಈ ಸಂತಾನ ಆಗಿರ್ಬೋದು, ನಿಮ್ಮ ಕುಟುಂಬ ವಿಷಯದಲ್ಲಿ ಅಥವಾ ನಿಮ್ಮ ಹಣಕ ಏನಾದರೂ ಪ್ರಯತ್ನಗಳಲ್ಲಿ ಈ ರೀತಿ ಮಾನಸಿಕ ಸಮಸ್ಯೆಗಳಿದ್ದಂತಹ ಸಂದರ್ಭಗಳಲ್ಲಿ ನಿಮ್ಮ ಸಂತಾನ ಆಗಿರ ನಿಮ್ಮ ಬಂಧುಗಳಾಗಿರ್ಬೋದು, ಅವರು ಫೋನ್ ಮಾಡಿ ಏನೂ ಆಗಲ್ಲ, ಈ ರೀತಿ ಸುಮ್ಮನೆ ಇರು, ಈ ರೀತಿ ಕೆಲವೊಂದು ವಿಷಯಗಳನ್ನು ಹೇಳ್ತಾ ಅವರು ಸಹಕಾರ ಸಜೆಷನ್ಸ್ ಪಡೆಯುವ ಮುಖಾಂತರ ನೀವು ಈ ರೀತಿ ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು. ಸೊ ಬುಧ ಅದ್ಭುತವಾಗಿ ಅನುಕೂಲವಾಗಿದ್ದಾರೆ, ಶುಕ್ರನೂ ಅನುಕೂಲವಾಗಿದ್ದಾರೆ. ಸೊ ಆದ್ಯ ಆದ್ದರಿಂದ ಈ ಬುಧ ಪರ್ಟಿಕ್ಯುಲರ್ ಆಗಿ ಬುಧ ಗ್ರಹ ನೋಡಿದ್ರೆ ಇವರು ಭಾಗ್ಯಾಧಿಪತಿ ಆಗಿರ್ತಾರೆ. ಇವರು ರಾಶಿಯನ್ನು ವೀಕ್ಷಣೆ ಮಾಡ್ತಾ ಇರ್ತಾರೆ. ಒಂದು ರೀತಿ ಅದೃಷ್ಟ ಯೋಗವನ್ನು ಮಕರ ರಾಶಿಯವರಿಗೆ ನೀಡ್ತಾ ಇರ್ತಾರೆ. ಅಂದರೆ ನೀವು ಕೈ ಹಿಡಿಯಿರುವಂತಹ ಪ್ರಯತ್ನಗಳು ಫಲಕಾರಿಯಾಗುವುದು. ಅದೇ ರೀತಿ ಕೆಲವೊಂದು ಪ್ರಯಾಣಗಳು ಮಾಡುವುದು, ಆಕಸ್ಮಿಕ ಪ್ರಯಾಣಗಳಾಗಿರಬಹುದು ಅಥವಾ ದೂರ ಪ್ರಾಂತ ಪ್ರಯಾಣಗಳಾಗಿರ್ಬೋದು, ಅಥವಾ ವಿದೇಶಗಳಿಂದ ನಿಮಗೆ ಕೆಲವೊಂದು ಆಹ್ವಾನಗಳು ಬರುವುದು, ಅಲ್ಲಿಗೆ ವಿಸಿಟ್ ಮಾಡೋದು, ಈ ರೀತಿ ವಿಷಯಗಳ ಪ್ರಯಾಣಗಳಾಗಿರ್ಬೋದು. ಇವೆಲ್ಲವೂ ಕೂಡ ಸ್ವಲ್ಪ ಮನಃಶಾಂತಿಯನ್ನು, ನೆಮ್ಮದಿಯನ್ನು, ಸ್ವಲ್ಪ ಖುಷಿಯನ್ನು ಕೊಡುತ್ತೆ, ಮಾನಸಿಕವಾಗಿ ಒಂದು ರೀತಿ ಸಂತೋಷವನ್ನು ನೀಡ್ತಾ ಇರುತ್ತೆ. ಇದೇ ಸಮಯದಲ್ಲಿ ಕೆಲವೊಂದು ಪುಣ್ಯಕ್ಷೇತ್ರಗಳ ಸಂದರ್ಶನ ಮಾಡೋದು, ದೈವ ದರ್ಶನಗಳು ಮಾಡೋದು, ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ಅನುಕೂಲವಾಗಿರುತ್ತೆ. ಆದ್ದರಿಂದ ಆತಂಕ ಬೀಳುವಂತಹ ಅವಶ್ಯಕತೆ ಇಲ್ಲ. ಪಂಚಮ ಸ್ಥಾನದಲ್ಲಿರುವಂತಹ ಶುಕ್ರನ ಮುಖಾಂತರ, ಪಂಚಮ ಸ್ಥಾನ ಅಂದರೆ ಸಂತಾನ, ಸೊ ನಿಮ್ಮ ಸಂತಾನವು ಅಭಿವೃದ್ಧಿ, ಸಂತಾನದ ಮುಖಾಂತರ ಕೆಲವೊಂದು ಸಿಹಿ ಸುದ್ದಿಗಳನ್ನು ಕೇಳುವುದು, ಅವರ ವಿದ್ಯಾ, ಉದ್ಯೋಗ, ವೈವಾಹಿಕ ವಿಷಯಗಳಲ್ಲಿ ಕೆಲವೊಂದು ಶುಭ ವಿಷಯಗಳನ್ನು ಕೇಳುವುದು, ನಿಮ್ಮ ಪ್ರತಿಭೆಗೆ ತಕ್ಕ ಗುರುತುವಿಕೆ ಸಿಗುವುದು, ಈ ರೀತಿ ಅನುಕೂಲ ಫಲಗಳು ಇರುತ್ತೆ. ಅದೇ ರೀತಿ ತೃತೀಯ ಭಾವದಲ್ಲಿರುವಂತಹ ಶನಿ ಪರಮಾತ್ಮ, ಕರ್ಮಕಾರಕ ಧರ್ಮಪಾಲಕ ಆಗಿರುವಂತಹ ಶನಿ ಪರಮಾತ್ಮರು ಪರಾಕ್ರಮ ಸ್ಥಾನವಾಗಿರುವಂತಹ, ಶೌರ್ಯ ಸ್ಥಾನವಾಗಿರುವಂತಹ ತೃತೀಯ ಭಾವದಲ್ಲಿ ಇರುವಂಥದ್ರಿಂದ ನಿಮಗೆ ಇಂದಿನ ದಿನಗಳಿಂದ ನಿಮ್ಮನ್ನು ಕಾಡ್ತಾ ಇರುವಂತಹ ಕೆಲವೊಂದು ಸಮಸ್ಯೆಗಳು ಒಂದೊಂದೇ ಒಂದೊಂದೇ ಪರಿಷ್ಕಾರವಾಗುತ್ತಾ ಮಾನಸಿಕವಾಗಿರುವಂತಹ ನೆಮ್ಮದಿಯನ್ನು ನೀಡ್ತಾ ಇರ್ತಾರೆ. ಅದೇ ರೀತಿ ಒಳ್ಳೆಯ ಉದ್ಯೋಗದಲ್ಲಿ ಒಳ್ಳೆಯ ಅವಕಾಶಗಳನ್ನು, ಒಳ್ಳೆಯ ಹೆಸರನ್ನು, ಸಮಾಜದಲ್ಲಿ ಒಳ್ಳೆಯ ಗೌರವವನ್ನು, ನಿಮ್ಮ ಧೈರ್ಯ ಸಾಹಸಗಳು ಮತ್ತಷ್ಟು ಆತ್ಮವಿಶ್ವಾಸವು ಬೆಳೆಯೋದಕ್ಕೆ ಈ ತೃತೀಯ ಸ್ಥಾನದಲ್ಲಿರುವಂತಹ ಶನಿ ಪರಮಾತ್ಮ ನಿಮಗೆ ಅನುಗ್ರಹ ನೀಡ್ತಾ ಇದ್ದಾರೆ. ಒಟ್ಟಾಗಿ ಶುಕ್ರ, ಬುಧ, ಶನಿ ಈ ಪ್ರಧಾನ ಗ್ರಹಗಳು ಅನುಕೂಲವಾಗಿದೆ, ಭಯ ಬೀಳುವಂತಹ ಅವಶ್ಯಕತೆ ಇಲ್ಲ. ಆದರೆ ಕುಟುಂಬ ಸ್ಥಾನದಲ್ಲಿರುವಂತಹ ರಾಹು ಕೌಟುಂಬಿಕ ಮನಸ್ತಾಪಗಳನ್ನು ನೀಡ್ತಾ ಇರ್ತಾರೆ. ಆದ್ದರಿಂದ ಪ್ರತಿ ಶುಕ್ರವಾರವೂ ಕೂಡ ನೀವು ರಾಹುಗ್ರಹ ಅನುಗ್ರಹಕ್ಕೋಸ್ಕರ ನೀವು ಶ್ರೀ ದುರ್ಗಾಮಾತೆ ಆಲಯವನ್ನು ಸಂದರ್ಶನ ಮಾಡುವುದು, ಅಲ್ಲಿ ದೀಪಾರಾಧನೆ ಮಾಡುವುದರಿಂದ, ಅದೇ ರೀತಿ ದುರ್ಗಾ ಸಪ್ತಶತಿ ಪಾರಾಯಣ ಮಾಡುವುದು ಮತ್ತು ಈ ರಾಹು ಮಂತ್ರವನ್ನು ಪ್ರತಿನಿತ್ಯವೂ ನೂರೆಂಟು ಬಾರಿ ಜಪ ಮಾಡುವುದರಿಂದ ಸಾಕಷ್ಟು ಶುಭ ವಿಷಯಗಳನ್ನು ನೀವು ಜೀವನದಲ್ಲಿ ಪಡೆಯಬಹುದು ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.